ಬೇಬಿ ಮೂಮೆಂಟು ಕಂಪಲ್ಸರಿ ಚೆಕ್ ಮಾಡ್ಕೋಬೇಕು ಅಂತೇಳಿ ಚಾರ್ಟ್ ಕೂಡ ಕೊಟ್ಟಿದ್ದಾರೆ. ಹಾಂ, ನೀನು ಆರಾಮಾಗಿದೆಯಲ್ಲ, ನೀನು ಹೋಗ್ಬೋದು ಹೋಗು ಅಂತ ಹೇಳಿದ್ದಾರೆ. ಸೊ ಹಾಸ್ಪಿಟಲಲ್ಲೆಲ್ಲ ಕೇಳ್ತೀರಾ, ನಾನು ನಿಮ್ಮದು ವ್ಲಾಗ್ಗಳು ನೋಡ್ತೀನಿ ಹಾಗೆ ಹೀಗೆ ಅಂತೆಲ್ಲ ಮಾತಾಡಿಸ್ತೀರಾ, ಖುಷಿ ಆಗುತ್ತೆ ನನಗೆ ಅವಾಗ. 10 ಮಿನಿಟ್ಸ್ ಕುತ್ಕೊಂಡು ಕ್ಲೀನಾಗಿ ಅಬ್ಸರ್ವ್ ಮಾಡಿಕೊಂಡು ನಾವು ಈ ಥರ ಲೈನ್ ಹಾಕೋಬೇಕು. ನೀವೇನು ಹೇಳ್ತೀರಾ?
ಎಲ್ಲ ಹೈಟಲ್ಲಿ ಎಲ್ಸ್ಬಿಟ್ಟಲ್ಲ ನೀನು.
ನಿಮ್ಮಲ್ಲಿ ಒಂದ್ಸತಿ ತೋರಿಸ್ಬಿಡಿ. ನಾರ್ಮಲ್ ಡೆಲಿವರಿ ನಡೀತಾ ಇತ್ತು. ಒಳಗೆ ಹೋದ ತಕ್ಷಣ ನನಗೆ ಫುಲ್ ಬ್ಲಡ್ ಎಲ್ಲ ನೋಡ್ಬಿಟ್ಟು ಫುಲ್ಲು ಒಂಥರ ವೈಬ್ರೇಟ್ ಆಗಿಬಿಟ್ಟೆ ನಾನು. ಹಾಗೆ ಬೇಬಿನ ಅಲ್ಲಿ ಏನಂತಾರಲ್ಲ ಮಲಗಿಸಿದ್ರು, ಅದಕ್ಕೂ ಹಿಂಗೆ ಕುಯ್ ಅಂತ ಬಡ್ಕೋತಿತ್ತು. Hi hello everyone, welcome back to my new vlog. ಇವತ್ತು ನಾನು ರೋಡಲ್ಲಿ ಇಂಟ್ರಡಕ್ಷನ್ ಕೊಡ್ತಾ ಇದ್ದೀನಿ, because ಇವತ್ತು ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ ಚೆಕಪ್ಗೆ. ಹಾಗಾಗಿ ಮನೇಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಆ್ಯಂಡ್ ನಾನು ಖುಷಿನ ಮಾತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಯಶಿಕಾ ಇನ್ನೂ ಎದ್ದಿಲ್ಲ, ಹಾಗಾಗಿ ಯಶಿಕಾ ಎದ್ಮೇಲೆ ಅಮ್ಮ ಯಶಿಕಾ ಇಬ್ಬರು ಬರ್ತಾರೆ. ಆಗ ಖುಷಿನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಹೆಂಗಿದ್ರು ಚೆಕಪ್ ಎಲ್ಲ ಲೇಟೇ ಆಗೋದು, ಯಾಕಂದರೆ ಹಳ್ಳಿಯಿಂದ ಜನ ಬಂದು ಕುತ್ಕೋತಾರಲ್ಲ, ರಶ್ ಆಗಿಬಿಡುತ್ತೆ ಅಂತ ಹೇಳಿ ಬೇಗ ಹೊರಡ್ತಾ ಇದ್ದೀನಿ ನಾನು. ನನಗೆ ಸ್ಕ್ಯಾನ್ ಹೇಳಿದರು ಅಂದ್ನಲ್ಲ ಸೋಮವಾರ, ಸೊ ಅದನ್ನು ನಾನು ಮಾಡಿಸಿ ಆಲ್ರೆಡಿ ತೋರಿಸಾಯಿತು. ಡಾಕ್ಟರ್ ಹೇಳಿದರು ಎಲ್ಲ ನಾರ್ಮಲ್ ಇದೆ, ಏನೂ ಪ್ರಾಬ್ಲಮ್ ಇಲ್ಲ, ಚೆಕಪ್ಪಿಗೆ ಬಾ ವೆಡ್ನಸ್ಡೇ ಅಂತ. ಸೊ ಹಾಗಾಗಿ ಇವತ್ತು ವೆಡ್ನಸ್ಡೇ ನಾನು ಚೆಕಪ್ಪಿಗೆ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಏನೂ ತಿಂದಿಲ್ಲ, ಅಲ್ಲೇ ಇಡ್ಲಿ ತಿನ್ಕೋತೀನಿ ಹೋಟ್ಲಲ್ಲಿ. ಸೊ ಹಾಸ್ಪಿಟ್ಲ್ ಹತ್ರ ಹೋದ್ಮೇಲೆ ಸಿಗ್ತೀನಿ ಗೈಸ್. ಎಸ್ ಗೈಸ್, ನಾನು ದಿವ್ಯತಾ ಡಾಕ್ಟರ್ಗೆ ತೋರಿಸ್ದೆ. ಸಿಕ್ಕಾಪಟ್ಟೆ ರಶ್ ಇತ್ತು ಇವತ್ತು ಹೇಳಬೇಕಂತಂದರೆ. ನಾನು ಸರಿ ಹಾಗೆ ಸ್ವಲ್ಪ ಹೊತ್ತು ಪ್ರೀತಿ ಹತ್ರ ಮಾತಾಡಿಕೊಂಡು ಹೊರಡೋಣ ಅಂತ ಹೇಳಿ ಪ್ರೀತಿ ಅಂಗಡಿ ಹತ್ರ ಹೋಗ್ತಾ ಇದ್ದೀನಿ ಇವಾಗ ನಾನು. ಗೈಸ್, ಇವಾಗ ಜಸ್ಟು ಮನೆಗೆ ಬಂದೆ ನಾನು. ಸೊ ಎಲ್ಲ ತೋರಿಸ್ಕೊಂಡು ಬಂದೆ. ಇನ್ನೊಂದು ವೀಕ್ ಟೈಮ್ ಇರೋದ್ರಿಂದ ಡಾಕ್ಟರ್ ಹೇಳಿದ್ದಾರೆ ಬೇಬಿ ಮೂಮೆಂಟ್ಸ್ನೆಲ್ಲ ಚೆಕ್ ಮಾಡ್ಕೋಬೇಕು, ಒನ್ ಡೇಗೆ 10 ಸಲ ಆಡಬೇಕು ಅಂತೇಳಿ ಒಂದು ಚಾರ್ಟ್ ಕೂಡ ಕೊಟ್ಟಿದ್ದಾರೆ ಬರ್ಕೊಳ್ಳೋದಕ್ಕೆ. ಆ್ಯಂಡ್ ಲಾಸ್ಟ್ ಸ್ಕ್ಯಾನ್ ಒಂದು ಸಲ ಮಾಡಿಬಿಟ್ಟು ಡೆಲಿವರಿಗೆ ಅಡ್ಮಿಟ್ ಮಾಡ್ಕೋತಾರಂತೆ. ಸ್ವಲ್ಪ ಸೌಂಡು ಗೈಸ್, ಡಿಸ್ಟರ್ಬೆನ್ಸು. ಅಂದರೆ ಅವರು ಬ್ಲಡ್ ಫ್ಲೋ ಇವಾಗ ನಂಗೆ ಚೆನ್ನಾಗಿದೆ ಅಂತೆ, ಸೊ ಅದು ಕಮ್ಮಿ ಆಗೋಷ್ಟರಲ್ಲಿ ಡೆಲಿವರಿ ಆಗಿಬಿಡ್ಬೇಕು ಅಂತ ಹೇಳಿ ಒಂದು ಸಲ ಲಾಸ್ಟ್ ಸ್ಕ್ಯಾನ್ ಮಾಡಿಸು ಅಂತ ಹೇಳಿದ್ರು. ಸೊ ಹಾಗಾಗಿ ಒಂದು ಸಲ ಲಾಸ್ಟ್ ಸ್ಕ್ಯಾನ್ ಮಾಡಿಸು ಅಂತ ಹೇಳಿದ್ದಾರೆ. ಅವರು ಮೈಸೂರಲ್ಲಿ ಮಾಡಿಸ್ಬಿಡು ಲಾಸ್ಟ್ ಸ್ಕ್ಯಾನು, ಸೊ ನಾನು ಅದನ್ನು ನೋಡಿಕೊಂಡು ಡೆಲಿವರಿಗೆ ಅಡ್ಮಿಟ್ ಮಾಡ್ಕೋತೀನಿ ಅಂತ ಹೇಳಿದ್ದಾರೆ. ನಾನು ಜನನಿಗೆ ಬರ್ಕೊಡಿ ಅಂತ ಹೇಳಿದೆ. ಸೊ ಜನನಿ ಇಲ್ಲಾಂದರೆ ಕಣ್ವಾದಲ್ಲಿ ಮಾಡಿಸು ಅಂತ ಹೇಳಿದ್ದಾರೆ. ಸೊ ಎರಡಕ್ಕೂ ಒಂದೇ ಸ್ಲಿಪ್ ಅಂತೆ, ಹಾಗಾಗಿ ಏನು ಪ್ರಾಬ್ಲಮ್ ಇಲ್ಲ. ನಮ್ಗೆ ಯಾವ್ದು ನಿಯರ್ ಆಗುತ್ತೆ ಅದ್ರಲ್ಲಿ ಹೋಗಿ ಮಾಡಿಸ್ತೀನಿ. ಒಂದು ಕಣ್ವ ಬಂದು ಚೆಲ್ವಂಬದ ಹತ್ರ ಅಂತ ಇರೋದು, ಜನನಿ ಬಂದು ನಾರ್ಮಲ್ ನಾವು ಯಾವಾಗಲೂ ಹೋಗ್ತೀವಲ್ಲ, ಸೊ ಅಲ್ಲಿ ನೋಡೋಣ ಎಲ್ಲಿ ಮಾಡಿಸೋದು ಅಂತ ಹೇಳಿ ನೋಡೋಣ. ಆದರೆ ಅದಕ್ಕೂ ಮುಂಚೆ ನನಗೆ ಮಾಡ್ಸೋಕೆ ಹೇಳಿರೋದು ಅವರು ಮಂಗಳವಾರ ಮಾಡಿಸು ಅಂತ ಹೇಳಿರೋದು. ಸೋಮವಾರ ಇಲ್ಲ ಮಂಗಳವಾರ ಮಾಡಿಸು, ಬುಧವಾರ ಅಡ್ಮಿಟ್ ಮಾಡ್ಕೋತೀನಿ, ಇಲ್ಲ ಮಂಗಳವಾರನೇ ಬಂದ್ಬಿಡು ಅಂತ ಹೇಳಿದ್ದಾರೆ. ಸೊ ನೋಡೋಣ, ಅಷ್ಟರ ಒಳಗೆ ಏನಾದರೂ ಬ್ಲೀಡ್ ಆದರೆ ಅಥವಾ ನೀರು ಹೋದರೆ ಏನೇ ಆದ್ರೂ ಬಾ ಅಂತ ಹೇಳಿದರೆ, ಬೇಬಿ ಮೂಮೆಂಟು ಕಂಪಲ್ಸರಿ ಚೆಕ್ ಮಾಡ್ಕೋಬೇಕು ಅಂತೇಳಿ ಚಾರ್ಟ್ ಕೂಡ ಕೊಟ್ಟಿದ್ದಾರೆ. ಸೊ ಒನ್ ಡೇಗೆ 10 ಸಲ ಮೂಮೆಂಟ್ ಮಾಡಬೇಕು, 10 ಸಲ ಮಾಡಲಿಲ್ಲ ಅಂತಂದರೆ ಹಾಸ್ಪಿಟಲ್ಗೆ ಬಾ ಅಂತ ಹೇಳಿದ್ದಾರೆ. ಸೊ ನೋಡೋಣ, ಸ್ಕ್ಯಾನಿಂಗ್ ಮಾಡ್ಸೋಂಗೆ ಆಗುತ್ತಾ ಅಥವಾ ಮಾಡ್ಸೋಕ್ಕೂ ಮುಂಚೆನೇ ಡೆಲಿವರಿ ಆಗುತ್ತಾ ಏನು ಅಂತ. ನನಗೆ ಜನರಲಿ ಸ್ಕ್ಯಾನಿಂಗ್ ಮಾಡ್ಸೋದಕ್ಕೆ ತುಂಬ ಇಷ್ಟ. ಏನಕ್ಕೆ ಅಂತಂದರೆ ಅಲ್ಲಿ ಬೇಬಿ ತೋರಿಸ್ತಾರಲ್ಲ ಹಾಗಾಗಿ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ಕೆಲವ್ರು ಕೇಳ್ತಾ ಇದ್ದೀರಾ ನಮಗಿಷ್ಟು ಸ್ಕ್ಯಾನ್ ಬರೀಲೇ ಇಲ್ಲ, ನಿಮಗೆ ಬರೀತಿದ್ದಾರೆ ಅಂತ. ಸೊ ನನಗೆ ಬೇಬಿ ವೆಯ್ಟು ಸ್ವಲ್ಪ ಕಮ್ಮಿ ಇರೋದ್ರಿಂದ ಆ ಥರ ಹಂಗೆ ಬರೀತಾ ಇರೋದು, ಇಲ್ಲ ಅಂತಂದರೆ ಏನು ಬರೆಯಲ್ಲ. ಅಂದರೆ ಲಾಸ್ಟ್ ಸ್ಕ್ಯಾನ್ ಹತ್ತತ್ರ ಅಂದರೆ 2-3 ಮಾಡಿಸೇ ಮಾಡಿಸ್ತಾರೆ. ಸೊ ನನಗೆ 1-2 ಎಕ್ಸ್ಟ್ರಾ ಮಾಡಿಸ್ತಾ ಇದ್ದಾರೆ ಅಷ್ಟೇ ವ್ಯತ್ಯಾಸ ನನಗೂ ನಿಮಗೂ. ಅವರು ಪ್ರೆಗ್ನೆಂಟ್ ಕಂಡೀಷನ್ ನೋಡಿ ಮಾಡಿಸ್ತಾರೆ. ಸೊ ನಂಗೆ ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಬೇಬಿ ವೆಯ್ಟ್ ಮಾತ್ರ ಸ್ವಲ್ಪ ಕಮ್ಮಿ. ಬಟ್ ಇವಾಗ ಇನ್ಕ್ರೀಸ್ ಆಗಿದೆ, ಇನ್ಕ್ರೀಸ್ ಆಗಿಲ್ಲ ಅಂತಲ್ಲ, ಇನ್ಕ್ರೀಸ್ ಆಗಿದೆ. ಬಟ್ ಆದ್ರೂ ಕೂಡ ಅವರು ಬ್ಲಡ್ ಫ್ಲೋ ಕಮ್ಮಿ ಆಗೋಷ್ಟು ಒಳಗಡೆ ಡೆಲಿವರಿ ಮಾಡಬೇಕು. ಅಂದರೆ ಬೇರೆ ಪ್ರಾಬ್ಲಮ್ ಇಲ್ವಲ್ಲ, ಬೇರೆ ಏನಾದರೂ ಪ್ರಾಬ್ಲಮ್ ಇತ್ತು ಅಂತಂದಿದ್ರೆ ಇಷ್ಟೊತ್ತು ಆಲ್ರೆಡಿ ಡೆಲಿವರಿ ಮಾಡಿಬಿಡ್ತಾಯಿದ್ರು. ಬಿಪಿನೋ ಅಥವಾ ನೀರು ಕಮ್ಮಿನೋ ಅಥವಾ ಏನಾದ್ರು ಇದ್ದಿದ್ರೆ ಮಾಡ್ತಾಯಿದ್ರು. ಬಟ್ ಏನೂ ಇಲ್ದಿರೋ ಕಾರಣ EDD date ಏನಿದೆ ಅಲ್ಲಿಗೆ ನಾನು ವೆಯ್ಟ್ ಮಾಡಲೇಬೇಕು. ನಂದು EDD date ಬಂದು ಈ ಮಂತ್ 28ಗೆ. ಎಲ್ಲ ಸ್ಕ್ಯಾನೆಲ್ಲ ಆದಮೇಲೆ ಅಡ್ಮಿಟ್ ಮಾಡ್ಕೋತಾರೆ ಏನು ಅಂತ ಗೊತ್ತಿಲ್ಲ, ಬಟ್ ಅಡ್ಮಿಟ್ ಮಾಡ್ಕೋತೀನಿ ಅಂತ ಹೇಳಿದರು. ಸೊ ನೋಡೋಣ, ಇನ್ನೊಂದು ವಾರ ಟೈಮ್ ಇದೆ, ನಾನು ಕಾಯ್ತಾ ಇದ್ದೀನಿ ಇನ್ನೊಂದು ವಾರ ಯಾವಾಗ ಆಗುತ್ತೋ, ಯಾವಾಗ ನಾನು ಬೇಬಿನ ನೋಡ್ತೀನೋ ಅಂತ ಹೇಳಿ. ಸೊ ನೋಡೋಣ ಏನು ಹೇಳ್ತಾರೆ ಸ್ಕ್ಯಾನಲ್ಲಿ ಅಂತ ಹೇಳಿ. ಅಂದರೆ ಬ್ಲಡ್ ಫ್ಲೋ ಚೆಕ್ ಮಾಡೋದಕ್ಕೆ ಮಾತ್ರ ನನಗೆ ಇವಾಗ ಅಲ್ಲಿ ಸ್ಕ್ಯಾನ್ ಬರ್ದಿರೋದು, ಬ್ಲಡ್ ಫ್ಲೋ ಕಂಡೀಷನ್ ನೋಡ್ಕೊಳ್ಳೋದಕ್ಕೆ ಅಂತ ಹೇಳಿ. ಸೊ ಬ್ಲಡ್ ಫ್ಲೋ ಏನಾದರೂ ನಂಗೆ ಕಮ್ಮಿ ಆಯ್ತಿದೆ ಅಂತ ಹೇಳಿದ್ರೆ ಡೆಲಿವರಿ ಮಾಡೋದಕ್ಕೆ ಈಸಿ ಆಗುತ್ತೆ. ಬ್ಲಡ್ ಫ್ಲೋ ಏನಾದರೂ ಏನಿಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ರೆ ಸರಿ ಹೋಗುತ್ತೆ. ಅವರು ಡಾಕ್ಟರು ಬ್ಲಡ್ ಫ್ಲೋ ಸರಿ ಇದೆ, ಸರಿ ಇದೆ, ಅದಕ್ಕೆ ಬೇಬಿ ವೆಯ್ಟ್ ಇನ್ಕ್ರೀಸ್ ಆಗ್ತಾ ಇರೋದು, ಇಲ್ಲಾಂದರೆ ಇನ್ಕ್ರೀಸ್ ಆಗಲ್ಲ ಅಂತ ಹೇಳಿ ಯಾವುದಕ್ಕೂ. ಯಾಕಂದರೆ ಇದು ಚಾನ್ಸ್ ತಗೊಳ್ಳೋದಕ್ಕಾಗಲ್ಲ ಯಾರಾದ್ರೂ ಅಷ್ಟೇ ಈ ಟೈಮಲ್ಲಿ. ಯಾಕಂದರೆ ಇನ್ನೊಂದು ವಾರ ಡೆಲಿವರಿ ಇಟ್ಕೊಂಡು ನಾನು ಸ್ಕ್ಯಾನಿಂಗಿಗೆಲ್ಲ ಚಾನ್ಸ್ ತಗೊಳ್ಳೋದಕ್ಕಾಗಲ್ಲ ಅಲ್ವಾ, ಹಾಗಾಗಿ ಡಾಕ್ಟ್ರು ಮಾಡಿಸು ಅಂತ ಹೇಳಿದ್ದಾರೆ. ಸೊ ನೋಡೋಣ ಅದ್ರ ಒಳಗೆ ಹೆಂಗಾಗುತ್ತೆ ಅದ್ರ ಮೇಲೆ ಡಿಪೆಂಡು. ಆ್ಯಂಡ್ ಇನ್ನೊಂದು ನಾನು ಕೇಳಿದೆ ಆಲ್ರೆಡಿ ಡಾಕ್ಟರ್ನ, ಮ್ಯಾಮ್ ಟ್ರೈನಲ್ಲಿ ಹೋಗ್ಬೋದಾ ಅಂತ ಹೇಳಿ. ಹಾಂ, ನೀನು ಆರಾಮಾಗಿದೆಯಲ್ಲ, ನೀನು ಹೋಗ್ಬೋದು ಹೋಗು ಅಂತ ಹೇಳಿದ್ದಾರೆ. ಸೊ ನಿನ್ನ ಅನುಕೂಲ, ನಿನ್ಗೆ ಹೆಂಗಾಗುತ್ತೆ ಹಂಗೆ ಹೋಗು ಅಂತ ಹೇಳಿದ್ದಾರೆ. ಸೊ ನಾನು ಟ್ರೈನಲ್ಲೇ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ, ಹೋದರೆ, ಇಲ್ಲ ಅಂತಂದರೆ ಇಲ್ಲ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಗೈಸ್, ನನಗೆ ಕಾಲು ಊದ್ಕೊಬಿಟ್ಟಿದೆ ಎರಡೂ. ಸೊ ಯಾಕೆ ಕೂತ್ಕೊಂಡಿದ್ದೆ ಅಂದರೆ ಸೇಮ್ ಈ ಸಲನೂ ಕೂಡ ನಾನು ಗೋಲ್ಗುಪ್ಪ ಬೈಕೆ ಮಾಡ್ಕೊಂಡಿದ್ದೀನಿ, ಹಾಗಾಗಿ. ಮತ್ತು chocolate cake. So chocolate cake ಇವಾಗ ತರಿಸ್ಬಿಟ್ಟು ತಿಂದ್ಬಿಡ್ತೀನಿ. ಗೋಲ್ಗುಪ್ಪ ಮಾತ್ರ ನಂಗೆ ಪಾರ್ಸೆಲ್ ಇಷ್ಟ ಇಲ್ಲ, ಸೊ ಹಾಗಾಗಿ ನಾನೇ ಹೋಗಬೇಕು. ನಾನೇ ಹೋಗೋದ್ರಿಂದ ನನಗೆ ಅಷ್ಟೆಲ್ಲ ಓಡಾಡಲ್ವಲ್ಲ, ಹಂಗಾಗಿ ಒಂಥರ. ಸೊ ನೋಡೋಣ, ಅದನ್ನು ತಿನ್ಬೇಕಾದ್ರೆ ಇವತ್ತು ಆದರೆ ಹೋಗ್ತೀನಲ್ಲ, ಅಲ್ಲೂ ಕೂಡ ವಿಡಿಯೋ ಮಾಡ್ಕೋತೀನಿ ನಾನು. ಯಾಕೆಂದರೆ ತಿಂದಿಲ್ಲ ಅಂತಲೇ ಕಾಲು ಉತ್ಕೊಬಿಟ್ಟೈತೆ ಗೈಸ್, ಯಪ್ಪ ಬೈಕಿಗೆ ಉತ್ಕೋತೈತೆ. ಕೆಲವ್ರು ಹೇಳ್ತಾರಲ್ಲ ಅದು ನಿಜ ಸತ್ಯ, ನಂಗೆ 2 ಸಲ ಅನುಭವ ಆಗೈತೆ. ಹೋದ ಸಲನೂ ಕೂಡ ಗೋಲ್ಗುಪ್ಪ ಮತ್ತು ಗೋಬಿಗೆ, ಈ ಸಲ ಒಂದು ಗೋಲ್ಗುಪ್ಪ ಮತ್ತು ಚಾಕ್ಲೇಟ್ ಕೇಕ್ಗೆ ಉತ್ಕೊಂಡಿದೆ. ಸೊ ಹೋದರೆ ನಾನು ವಿಡಿಯೋ ಮಾಡ್ಕೊಂಡು ಹಾಕ್ತೀನಿ. ಓಕೆ ಗೈಸ್, ಇಲ್ಲಿ ಡಿಸ್ಟರ್ಬೆನ್ಸ್ ಜಾಸ್ತಿ, ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಸಿಗ್ತೀನಿ ಗೈಸ್ ನಾನು.
ಗೈಸ್, ನಾನು ಡ್ರೆಸ್ ಚೇಂಜ್ ಮಾಡಿ ಊಟ ಎಲ್ಲ ಮಾಡಿದೆ. ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸು ಗೈಸ್. ನಿಮಗೆ ನನ್ನ ವಾಯ್ಸ್ ಕೇಳಿಸ್ತಿದ್ಯೋ ಕೇಳಿಸ್ತಿಲ್ವೋ ಏನೋ ನನಗೆ ಗೊತ್ತಿಲ್ಲ. ಊಟ ಮಾಡಿ ಚೆಕ್ ಮಾಡಿಕೊಂಡೆ ನಾನು. ಅದು ಪಾಯಿಂಟ್ ಹಾಕಿದ್ದೀನಿ, ತೋರಿಸ್ತೀನಿ. ಗೀಟ್ ಹಾಕೊಳ್ಳೋದಕ್ಕೆ ಹೇಳಿದ್ದಾರೆ ಚಾರ್ಟಲ್ಲಿ. ಆ್ಯಂಡ್ ಇನ್ನೊಂದು, ಒಂದಷ್ಟು ಜನ ನೀವು ನನ್ನನ್ನು ಐಡೆಂಟಿಫೈ ಮಾಡಿ ಹಾಸ್ಪಿಟಲ್ಗೆ ಹೋದಾಗ ನನ್ನನ್ನು ಮಾತಾಡಿಸ್ತೀರಾ. ಸೊ ನೀವು ಮಾತಾಡಿಸ್ತೀರಾ, ಬಟ್ ನನಗೆ ಹೇಳೋದಿಲ್ಲ ನೀವು. ಅಂದರೆ ನಾನು ನಿಮ್ಮ ಸಬ್ಸ್ಕ್ರೈಬರು ಅಂತ ಏನೂ ಹೇಳೋದಿಲ್ಲ. ಸೊ ಕೆಲವ್ರು ಹೇಳ್ತೀರಾ, ಹೇಳ್ಬಿಟ್ಟು ಮಾತಾಡಿಸ್ತೀರಾ, ಕೆಲವ್ರು ಹಾಗೆ ಮಾತಾಡಿಸ್ತೀರಾ. ಏನು ನೀವು ಹೇಳ್ದೇ ಇರೋ ಕಾರಣ ನನಗೆ ಗೊತ್ತೇ ಆಗೋದಿಲ್ಲ ನೀವು. ಸೊ ಅವತ್ತು ಹಂಗೆ ಹೋದ ತಿಂಗಳಲ್ಲಿ ಅನಿಸುತ್ತೆ, ಒಬ್ರು ಬಂದು ತುಂಬ ಚೆನ್ನಾಗಿ ಮಾತಾಡಿಸ್ತಿದ್ದಾರೆ. ಸೊ ನಂದೆಲ್ಲನೂ ಕೂಡ ಅವ್ರು ಹೇಳ್ತಾ ಇದ್ದಾರೆ, ಚೆನ್ನಾಗಿ ಮಾತಾಡಿಸ್ತಾ ಇದ್ದಾರೆ. ಬಟ್ ನಂಗೆ ಅವ್ರು ಯಾರು ಅಂತಲೇ ನಂಗೆ ಐಡೆಂಟಿಫೈ ಮಾಡೋದಕ್ಕಾಗಲಿಲ್ಲ. ನಾನು ಸ್ಕೂಲ್ ಫ್ರೆಂಡಾ ಕಾಲೇಜ್ ಫ್ರೆಂಡಾ ಅಂದ್ಕೊಂಡು ನೋಡ್ತಾ ಇದ್ದೀನಿ, ಬಟ್ ಆ ಫೇಸ್ ನಾನು ಎಲ್ಲೂ ನೋಡಿಲ್ಲ. ಸೊ ಅವರೂ ಕೂಡ ಹೇಳಿಲ್ಲ, ಮಾತಾಡ್ಸಿದ್ರು. ಸೊ ನಾನು ಚೆನ್ನಾಗೇ ಮಾತಾಡಿಸಿದೆ. ಇನ್ನೊಂದ್ಸಲ ನೀವು ಮಾತಾಡಿಸಿದ್ರೆ ಹೇಳ್ಬಿಟ್ಟು ಮಾತಾಡಿಸಿ ನನಗೂ ಗೊತ್ತಾಗುತ್ತೆ. ಇಲ್ಲಾಂದರೆ ನಾನು ಸ್ಕೂಲ್ ಫ್ರೆಂಡಾ ಕಾಲೇಜ್ ಫ್ರೆಂಡ ಅಂದ್ಕೊಂಡು ಕನ್ಫ್ಯೂಸ್ ಆಗುತ್ತೆ. ಅದೇ ತುಂಬ ಜನ ಐಡೆಂಟಿಫೈ ಮಾಡಿ ಮಾತಾಡ್ತೀರಾ, ಆಮೇಲೆ ಕೆಲವರು ಮಾತಾಡ್ಸಲ್ಲ. ಅಂದರೆ ನಾನು ಮಾತಾಡ್ತೀನೋ ಮಾತಾಡಲ್ವೋ ಅಂದ್ಕೊಂಡು, ಅಥವಾ ನೀವು ಸ್ವಲ್ಪ ಶೈ ಆಗೋ ಏನೋ ಗೊತ್ತಿಲ್ಲ, ಮಾತಾಡಿಸ್ತೀರಾ. ನನಗೆ ಬಂದು ಇನ್ಸ್ಟಾಗ್ರಾಮಲ್ಲಿ ಅಥವಾ ಯೂಟ್ಯೂಬಲ್ಲಿ ಮೆಸೇಜ್ ಹಾಕ್ತೀರಾ, ಸಿಸ್ ನಾನು ನಿಮ್ಮನ್ನ ನೋಡಿದೆ, ಮಾತಾಡಿಸ್ಬೇಕು ಅಂದ್ಕೊಂಡೆ, ಬಟ್ ಅನ್ಕೋತಿರೋ ಏನೋ ಅಂತ ಮಾತಾಡಿಸ್ಲಿಲ್ಲ ಅಂದ್ಕೊಂಡು ಹೇಳ್ತೀರಾ. ಆ್ಯಂಡ್ ಒಬ್ಬರು ಸಂಜುನು ಕೂಡ ನೋಡಿದ್ರಂತೆ ಬಸ್ ಸ್ಟಾಪಲ್ಲಿ, ಅಂದರೆ ಬಸ್ಸಲ್ಲಿ ಎಲ್ಲೋ ಹೋಗ್ಬೇಕಾದ್ರೆ. ಸೊ ನೋಡಿ ಮಾತಾಡಿಸ್ಬೇಕು ಅಂತ ಅಂದ್ಕೊಂಡ್ರಂತೆ, ಅವ್ರು ಮಾತಾಡಿಸ್ತಾರೋ ಮಾತಾಡ್ಸಲ್ವೋ ಅಂದ್ಕೊಂಡು ಮಾತಾಡಿಸ್ಲಿಲ್ಲ ಅಂತ ಹೇಳಿದ್ರು, ಅಂದರೆ ಕಮೆಂಟ್ ಮಾಡಿದ್ರಿ. ಸೊ ಹಾಗೇನಿಲ್ಲ, ಖಂಡಿತ ನಿಮ್ಗೆ ಇನ್ನೊಂದು ಟೈಮು ಸಿಕ್ಕಿದಾಗ ನಾನಾಗಿರ್ಬೋದು ಸಂಜು ಆಗಿರ್ಬೋದು ಮಾತಾಡಿಸಿ, ನಾವು ಮಾತಾಡಿಸ್ತೀವಿ, ಆ ಥರ ಎಲ್ಲ ಏನೂ ಇಲ್ಲ. ಬಟ್ ನೀವು ಹೇಳಬೇಕು ಅಂದರೆ ಸಬ್ಸ್ಕ್ರೈಬರ್ ಅಂತ, ಅವಾಗ ನಮಗೆ ಗೊತ್ತಾಗುತ್ತೆ. ಸೊ ನೀವು ಹೇಳ್ದೆ ಮಾತಾಡಿಸಿದಾಗ ನಮಗೇನು ಅನಿಸುತ್ತೆ ಅಂದರೆ, ನೀವು ಯಾರು ಅಂತ ಕೇಳಿದಾಗ ನಿಮ್ಗೊಂಥರ ಹರ್ಟ್ ಆಗುತ್ತೆ. ಹಾಗಾಗಿ ಅಷ್ಟೇ ಹೇಳ್ತಾ ಇರೋದು ನಾನು. ಅದೇ ನಾನು ಹೇಳಿದ್ನಲ್ಲ, ಹೋದ ತಿಂಗಳಲ್ಲಿ ಒಬ್ಬರು ನನ್ನನ್ನು ಐಡೆಂಟಿಫೈ ಮಾಡಿ ಮಾತಾಡ್ಸಿದ್ರು ಅಂತ ಹೇಳಿ. ಸೊ ನಾನು ಅವ್ರನ್ನ ಯಾರು ಅಂತ ಕೇಳೋದಕ್ಕೆ ಹೋಗಲಿಲ್ಲ, because ಅವ್ರಿಗೆ ಹರ್ಟ್ ಆಗುತ್ತೆ ನನಗೆ ಕೇಳಿದಾಗ. ಹಾಗಾಗಿ ನಾನು ಕೇಳಲಿಲ್ಲ, ಚೆನ್ನಾಗೇ ಮಾತಾಡಿಸ್ದೆ. ಸೊ ತುಂಬ ಹೊತ್ತು ಮಾತಾಡಿದ್ರು ನನ್ನ ಜೊತೆ ಅವರು. ಆಮೇಲೆ ಹಾಸ್ಪಿಟಲಲ್ಲೆಲ್ಲ ಕೇಳ್ತೀರಾ, ನಾನು ನಿಮ್ಮದು ವ್ಲಾಗ್ಗಳು ನೋಡ್ತೀನಿ, ಹಾಗೆ ಹೀಗೆ ಅಂತೆಲ್ಲ ಮಾತಾಡಿಸ್ತೀರಾ, ಖುಷಿ ಆಗುತ್ತೆ ನನಗೆ ಅವಾಗ. ಸೊ ಇನ್ನೊಂದು ಟೈಮು ನಾನು ಎಲ್ಲೇ ನೋಡಿದ್ರು ಮಾತಾಡಿಸಿ, ನಾನು ಖಂಡಿತವಾಗ್ಲೂ ಮಾತಾಡಿಸ್ತೀನಿ, ಆ ಥರ ಎಲ್ಲ ಏನೂ ಇಲ್ಲ. ಮತ್ತು ಖುಷಿ ಅಲ್ವಾ ನಮಗೂ ಕೂಡ ಆ ಥರ ಮಾತಾಡಿಸಿದಾಗ ಮಾತಾಡ್ಸೋದಕ್ಕೆ. ಸೊ ಇದನ್ನು ನಾನು ಹೇಳಬೇಕು ಹೇಳಬೇಕು ಅಂದ್ಕೊಂಡೆ ತುಂಬ ದಿವಸದಿಂದ, ಬಟ್ ನಂಗೆ ಹೇಳೋದಕ್ಕೆ ಆಗೇ ಇರಲಿಲ್ಲ. ಸೊ ಇವಾಗ ಈ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ ನಾನು. ಸೊ ಅದು ಡಾಟ್ ಹಾಕಿದ್ದೀನಲ್ಲ, ತೋರಿಸ್ತೀನಿ ಇರು. ಖುಷಿ ಮಗಳೇ, ಅದು ಪೇಪರ್ ಎತ್ಕೊಪ್ಪ,
Wait a minute.
ತೋರಿಸ್ತೀನಿ. ಇವೆಲ್ಲ ಒಂಥರ ಹೊಸ ಹೊಸ ಅನುಭವಗಳು, ಅಂದರೆ ಎಲ್ಲ ಫಸ್ಟ್ ಬೇಬಿ ಅಲ್ವಾ, ಹಾಗಾಗಿ ಏನೋ ಒಂಥರ ಖುಷಿ, ಏನೋ ಒಂಥರ. ಕಾಣಿಸ್ತಿದ್ಯಾ? 3 3 ಲೈನ್ಸ್ ಹಾಕಿದ್ದೀನಿ ನೋಡಿ. ಈ ಕಡೆ 4 ಲೈನ್ ಹಾಕಿದ್ದೀನಿ, ಈ ಕಡೆ 6 ಲೈನ್ ಹಾಕಿದ್ದೀನಿ. ಸೊ ಈ ಕಡೆ ಇವತ್ತೊಂದು ಡೇಟ್ ಹಾಕಬೇಕು. ಕಾಣಿಸ್ತಿಲ್ಲ ಅಂದರೆ ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ರೀ. ಗೈಸ್ ನೋಡಿ, MCHL ನಾನು ತೋರಿಸ್ತಾ ಇರೋದು KN ನಗರದಲ್ಲಿ, ಮೈಸೂರು ಡಿಸ್ಟಿಕ್ DFMC chart ಅಂತ ಇದು. ಬಟ್ ಗೊತ್ತಿಲ್ಲ ಫುಲ್ ಫಾರ್ಮ್ ಏನು ಅಂತ.
ಇಲ್ಲಿ ಡೇಟು. ಸೊ ಇದು ಅವರೇ ಹಾಕ್ಕೊಟ್ರು. ಆ್ಯಂಡ್ ನನಗೆ ಇದನ್ನು ಈ ಥರ ಮಾಡಬೇಕಂತೆ. ಬೆಳಗ್ಗೆ ತಿಂಡಿ ಆದಮೇಲೆ 10 ಮಿನಿಟ್ಸ್ ಕುತ್ಕೊಂಡು ಕ್ಲೀನಾಗಿ ಅಬ್ಸರ್ವ್ ಮಾಡಿಕೊಂಡು ನಾವು ಈ ಥರ ಲೈನ್ ಹಾಕೋಬೇಕು. ಆಫ್ಟರ್ನೂನ್ ಊಟ ಆದಮೇಲೆ, ಸೊ ನೈಟು ಊಟ ಆದಮೇಲೆ ಎಷ್ಟು ಆಗಿದೆ ಅಂತ ಟೋಟಲ್ ಬರ್ಕೊಬಿಡ್ಬೇಕು. ನಂಗೆ ಇನ್ನೊಂದು 10 ಡೇಸು, ಇನ್ನೊಂದು ವೀಕ್ ಇದೆ ಅಷ್ಟೇ. ಸೊ ಇನ್ನೊಂದು ವೀಕ್ ಎಲ್ಲ ಬರ್ಕೋಬೇಕು. ಈಗ ಆಲ್ರೆಡಿ ಇದು ಮೇಡಮೇ ಬರೆದು, ಸಿಸ್ಟ್ರೇ ಬರೆದ್ರು 4 ಅಂತ. ಸೊ ನನಗೆ ಅಷ್ಟೇ ಆಡಿತ್ತು ಅಲ್ಲಿ ಟಿಫನ್ ಆದಮೇಲೆ ನಾನಲ್ಲಿ BP ಹತ್ರ ಇದ್ದಾಗ. ಸೊ ಇದು ಇವಾಗ ಊಟ ಆದಮೇಲೆ ಆಟ ಆಡಿರೋದು. ಸೊ ಇದು ಕೂಡ ಬರ್ಕೊಂಡು 10 ಆಯಿತು ಅಂದರೆ ಏನಿಲ್ಲ, ಆರಾಮ್ಸು. 10 ಒಳಗಾಯಿತು ಅಂದರೆ ನಾನು ಹಾಸ್ಪಿಟಲ್ಗೆ ಮಿಸ್ ಮಾಡದೆ ಹೋಗಬೇಕು. ಸೊ ನೋಡೋಣ, ಎಲ್ಲ ಅಪ್ಡೇಟ್ ಕೊಡ್ತೀನಿ ನಾನು, ಯಾವುದನ್ನು ಹೈಡ್ ಮಾಡೋದಿಲ್ಲ. ಓಕೆ ಗಾಯ್ಸ್, ಸ್ವಲ್ಪ ಡಿಸ್ಟರ್ಬೆನ್ಸು, ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಸಿಗ್ತೀನಿ ನಾನು. ಗಾಯ್ಸ್, ಕೊನೆಗೂ ನಾವು ಚಾಕ್ಲೇಟ್ ಕೇಕ್ ತರಿಸಿದ್ದೀವಿ ನಮ್ಮ ಅಣ್ಣಂಗೆ ಹೇಳ್ಬಿಟ್ಟು. ಇದು ಖುಷಿ ಯಶಿಕಂಗೆ, ಇದು ಚಿಕ್ಕದು ನಾನು ಕೊಟ್ಟವಳೆ ನಮ್ಮ ಯಶಿಕಾ. ಯಶಿಕಾ, ನಾಳೆ ಊರಿಗೆ ಹೋಯ್ತಿದ್ದೀಯಲ್ವ ನೀನು?
ಹ್ಞೂ.
ಖುಷಿನಾ ನೀನು ಊರಿಗೆ ಹೋಗೋಕ್ಕೆ?
ಹ್ಞೂ.
ಹ್ಞೂ. ಮುದ್ದು ಇಲ್ಲಿಗೆ ಬರ್ತಾನೆ, ನೀನು ಅಲ್ಲಿಗೋಯ್ತೀಯಲ್ಲ, ಏನು ಮಾಡ್ತೀಯಾ?
ಆಗ ವಿಡಿಯೋ ಕಾಲ್ ಮಾಡಿಸಿ ಮಾಡಿಸಿ ಡೈಲಿ ಮುದ್ದು ನೋಡ್ತೀವಿ.
ಮುದ್ದು ನೋಡ್ತೀರಾ?
ಹ್ಞೂ.
ನಿಮಗೇನು ಊರಿಗೆ ಹೋಯ್ತಾ ಇರೋದು ಇಷ್ಟು ಬೇಗ? ಇನ್ನೂ ರಜಾ ಐತಲ್ಲ.
ಯಾಕಂದ್ರೆ ಅಲ್ಲಿ ಹೋಮ್ವರ್ಕ್ ಬರಿಬೇಕು, ರ್ಯಾಪರ್ ಮಾಡೋದು ನಮ್ಮೊಮ್ಮೆ.
ಓ, ಅದಕ್ಕಾ?
ಹ್ಞೂ.
ನೀವೇನು ಹೇಳ್ತೀರಾ?
ಎಲ್ಲ ಹೈಕಲ್ಲಿ ಎಲ್ಸ್ಬಿಟ್ಟಲ್ಲ ನೀನು.
ನಿಮ್ಮಲ್ಲಿ ಒಂದ್ಸತಿ ತೋರಿಸ್ಬಿಡಿ, ನೆಕ್ಸ್ಟ್ ಟೈಮ್ ಬರೋಷ್ಟೊತ್ತಿಗೆ ಬೆಳೆಯುತ್ತೆ. ಗೈಸ್, ನಮ್ಮ ಖುಷಿ ಯಶಿಕಾ ಊರಿಗೆ ಹೋಯ್ತಿದ್ದಾರೆ, ಅದಕ್ಕೂ ನಮ್ಗೆ ಬೇಜಾರು. ಆದರೆ ಮುದ್ದು ಬರ್ತಾನಂತೆ, ಹಂಗಾಗಿ ಖುಷಿ.
ಚಿಕ್ಕಿ ತಮ್ಮ ಪಪ್ಪ ಹೊಟ್ಟೆಲದು, ನಮ್ಮ ತಮ್ಮ ಪಪ್ಪ ಈಚೆಗೆ ಬಂದದೆ.
ಗೈಸ್, ಅವರು ನಾವು ನಮ್ಮ ಮುದ್ದುನ ತಮ್ಮ ತಮ್ಮ ಅಂತ ಅಂತೀವಲ್ಲ, ಹಂಗಾಗಿ ಅವ್ರು ಅನ್ನೋದೇ ಹಂಗೆ ಎಲ್ಲರಿಗೂ. ಸೊ ಆಮೇಲೆ ನೀವು ಏನೇನೋ ತಿಳ್ಕೊಬೇಡಿ. ಸೊ ಇವಾಗ ತಿನ್ನಿ, ಎತ್ಕೊಳ್ಳಿ ನಿಮ್ಮದು.
ನನಗೆ
ಬಾಯ್ ಹೇಳ್ಬಿಡು ನಮ್ಮ ವ್ಯೂವರ್ಸ್ಗೆ.
ಬಾಯ್ ಬಾಯ್ ಗಾಯ್ಸ್.
ಗೈಸ್, ಇವಳು ನಾನು ವ್ಲಾಗ್ ನೋಡಿ ನೋಡಿ ಇವಳು ಫೋನ್, ಇದು ಫೋನ್ ಅಲ್ಲ ಗೈಸ್, ಇಲ್ಲಿ ಇದು ರಿಮೋಟು ವೇಸ್ಟು, ಹಳೆ ರಿಮೋಟು. ಈ ರಿಮೋಟ್ನ ಹಿಡ್ಕೊಂಡು ಇವಳು ಕೂಡ ವಿಡಿಯೋ ಮಾಡ್ತಾಳೆ. ಮತ್ತು ಇನ್ನೊಂದು ರಿಮೋಟ್ ಐತೆ ನೋಡಿ, ಎರಡು ರಿಮೋಟ್ ಐತೆ ವೇಸ್ಟು. ಇವೆರಡು ರಿಮೋಟು ಇವ್ರು ಎತ್ಕೊಂಡು ಫೋನಲ್ಲಿ ಮಾತಾಡೋದು, ನನ್ನ ನಮ್ಮ ಅಕ್ಕನು ಆಡ್ಕೊಳ್ಳೋದು ಫೋನಲ್ಲಿ ಮಾತಾಡ್ಕೊಂಡು. ನಾವು ಏನು ಮಾತಾಡ್ತೀವಿ ಸೇಮ್ ಅದನ್ನೇ ರಿಪೀಟ್ ಮಾಡಿ ನಮ್ಮನ್ನೇ ಟೀಸ್ ಮಾಡ್ತಾ ಆಡ್ಕೋತಾರೆ ನಮ್ಮನ್ನೇ. ನೋಡಿ ಎಷ್ಟು ಬುದ್ಧಿ ಕಲ್ತವಳೆ ನಮ್ಮ ಯಶಿಕಾ. ಮುದ್ದು ಬಂಗಾರ ಇದು.
ಅಲ್ಲೇ ರಿಮೋಟು.
ಎಸ್ ಗೈಸ್, ನಾನು ರೆಸ್ಟ್ ಮಾಡಿ ಇವಾಗ ಜಸ್ಟು ಎದ್ದೆ. ಸೊ ಎದ್ದು ಮುಖ ತೊಳ್ಕೊಂಡೆ. ಹಾಂ, ಇನ್ನು ನಿದ್ದೆಗಣ್ಣೆ ಇರುತ್ತೆ ಅಂತ ಹೇಳಿ. ಗೈಸ್, ಕತ್ತು ನೋಡಿ ಎಷ್ಟು ಬ್ಲ್ಯಾಕ್ ಆಗಿಬಿಟ್ಟಿದೆ ನನಗೆ, ಸಿಕ್ಕಾಪಟ್ಟೆ ಬ್ಲ್ಯಾಕ್ ಆಗಿಬಿಟ್ಟಿದೆ ನೆಕ್ಕು. ಆ್ಯಂಡ್ ಊಟ ಬಂದು ಇವತ್ತು ಮೊಟ್ಟೆ ಸಾಂಬಾರೇನೋ ಮಾಡ್ತವ್ರೆ ಅಮ್ಮ. ಖುಷಿ ಯಶಿಕಾ ನಾಳೆ ಊರಿಗೆ ಹೋಗ್ತಾರೆ. ಸೊ ಇನ್ನೂ ಗ್ಯಾರಂಟಿ ಇಲ್ಲ, ನಾನು ಹೇಳ್ಬಿಟ್ಟು ಇರ್ಸ್ಕೊಳ್ಳೋಣ ಅಂತ ಹೇಳಿ. ಅಂದರೆ ಅವ್ರಿಗೆ 26ಇಂದ ಸ್ಕೂಲ್ ಓಪನ್ನು, 28ಇಂದ ಅನಿಸುತ್ತೆ. ಸೊ ಸ್ಕೂಲ್ ಓಪನ್ನು, ಹಾಗಾಗಿ ಅವರು ಹೋಮ್ವರ್ಕ್ ಎಲ್ಲ ಇನ್ನೂ ಕಂಪ್ಲೀಟ್ ಮಾಡಿಲ್ಲಲ್ಲ, ಸೊ ಕಂಪ್ಲೀಟ್ ಮಾಡಬೇಕು, ಹಾಗಾಗಿ ಹೋಗ್ತೀನಿ ಅಂತ ಹೇಳಿ ಅಮ್ಮ ನಾಳೆ ಕರ್ಕೊಂಡೋಗಿ ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ ಹೇಳಿ. ಅಷ್ಟು ದಿನದಿಂದ ಇದ್ಬಿಟ್ಟು ಇವಾಗ ಹೋಗ್ತಾರೆ ಅಂದರೆ ನಮಗಂತೂ ಸಿಕ್ಕಾಪಟ್ಟೆ ಬೇಜಾರು. ಹೆಂಗೋ ತೀಟೆ ಮಾಡ್ಕೊಂಡು ಮನೆ ಗಿಜಿ ಬಿಜಿ ಗಿಜಿ ಬಿಜಿ ಅಂತಿತ್ತು, ಇವಾಗ ಹೋಗ್ತಾರೆ ಅವರು. ಅಂದರೆ ಒಂದು ರೀತಿಲಿ ನನ್ನನ್ನು ಡೆಲಿವರಿಗೆ ಅಡ್ಮಿಟ್ ಮಾಡಿದಾಗ ಹಿಂಸೆ ಆಗುತ್ತೆ, ಅಂದರೆ ಮಕ್ಕಳನ್ನ ನೋಡ್ಕೊಳ್ಳೋದಕ್ಕಾಗಲ್ಲ ಸರಿಯಾಗಿ ಅಂತ ಹೇಳಿ ಒಂದು ರೀತಿಲಿ ಒಂದು ಕಡೆ ಅದಕ್ಕೂ ಕೂಡ ಕಳಿಸ್ಬಿಡ್ತೀನಿ ಅಂತ ನಮ್ಮಮ್ಮ, ನಮ್ಮ ಅಕ್ಕನೂ ಅದಕ್ಕೆ ಕಳಿಸಿ ಅಂತಲೂ ಹೇಳ್ತಾ ಇದ್ದಾಳೆ. ಆ್ಯಂಡ್ ಅವ್ರು ಹೋಮ್ವರ್ಕ್ ಕೂಡ ಬರೀಬೇಕು, ಯಾವುದನ್ನು ಕಂಪ್ಲೀಟ್ ಮಾಡಿಲ್ಲ, ಹಾಗಾಗಿ ಹೋಗ್ತಾರೆ ನಾಳೆ. ಅದೊಂದು ಸಿಕ್ಕಾಪಟ್ಟೆ ಬೇಜಾರು. ಆ್ಯಂಡ್ ಇನ್ನೊಂದು ಏನು ಅಂತಂದರೆ ಗೈಸ್, ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಇದ್ದೆ. ಸೊ ನಾರ್ಮಲ್ ಡೆಲಿವರಿ ಬೆಸ್ಟಾ ಸಿಸರಿನ್ ಬೆಸ್ಟಾ ಅಂತ ಹೇಳಿ, ಅಂದರೆ ಯಾವ ಡೆಲಿವರಿ ಬೆಸ್ಟು ಅಂತ. ಸೊ ಎಲ್ಲ ಹೇಳ್ತಾರೆ ಸಿಸರಿನ್ ಬೆಸ್ಟು ಅಂತ, ಬಟ್ ಕೆಲವ್ರು ಹೇಳ್ತಾರೆ ನಾರ್ಮಲ್ ಡೆಲಿವರಿ ಬೆಸ್ಟು ಅಂತ. ಸೊ ನಾನು ಸಿಸರಿನ್ ವಾರ್ಡ್ಗೂ ಕೂಡ ಹೋಗಿದ್ದೆ, ಬಟ್ ತುಂಬ ಒಳಗೆ ಹೋಗಿರಲಿಲ್ಲ, ಜಸ್ಟ್ ಎಂಟ್ರೆನ್ಸಿಗೆ ಅಷ್ಟೇ ಹೋಗಿದ್ದೆ. ಈಗ ಸೋಮವಾರ ಹೋಗಿದ್ದಾಗ ನಾರ್ಮಲ್ ಡೆಲಿವರಿ ಮಾಡ್ತಾರಲ್ಲ ಅಲ್ಲಿಗೆ ಹೋಗಿದ್ದೆ. ಅಂದರೆ ಡಾಕ್ಟರು ನನ್ನನ್ನು ಚೆಕ್ ಮಾಡೋದಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗಿದ್ದರು. ಸೊ ಅಲ್ಲಿ ನಾರ್ಮಲ್ ಡೆಲಿವರಿ ನಡೀತಾ ಇತ್ತು. ಅವಾಗ ನಾನು ಹೋದೆ, ಒಳಗೆ ಹೋದ ತಕ್ಷಣ ನನಗೆ ಫುಲ್ ಬ್ಲಡ್ಡೆಲ್ಲ ನೋಡ್ಬಿಟ್ಟು ಫುಲ್ಲು ಒಂಥರ ವೈಬ್ರೇಟ್ ಆಗಿಬಿಟ್ಟೆ ನಾನು ಹಾಗೆ. ಸೊ ನನಗೆ BP ಇಲ್ದಿರೋ ಕಾರಣ ತಕ್ಷಣ ನಾನು ಕಂಟ್ರೋಲ್ ಮಾಡಿಕೊಂಡೆ. ಬಟ್ ನಾನು ಈ ಕಡೆ ಹಿಂಗೆ ತಿರ್ಕೊಬಿಟ್ಟಿದ್ದೆ ಬ್ಯಾಕ್ ಸೈಡ್ಗಾಗಿ, ಯಾಕಂದರೆ ಈ ಸೈಡಲ್ಲಿ ಅವ್ರು ಮಲಗಿದ್ರು, ಅಲ್ಲಿ ಎರಡೇ ಬೆಡ್ ಖಾಲಿ ಇರೋದು. ಸೊ ಒಂದು ಬೆಡ್ಡಲ್ಲಿ ಅವ್ರು ಮಲಗಿದ್ರು, ಇನ್ನೊಂದು ಬೆಡ್ಡಲ್ಲಿ ನನ್ನನ್ನು ಟೆಸ್ಟ್ ಮಾಡೋದಕ್ಕೆ ಕರ್ಕೊಂಡು ಹೋಗಿದ್ರು. ಸೊ ಅವಾಗ ಆ ಸೈಡ್ ತಿರ್ಕೊಂಡು ನಿಂತ್ಕೊಬಿಟ್ಟೆ, ಯಾಕಂದರೆ ಬ್ಲಡ್ ನೋಡ್ಬಿಟ್ಟು ನನಗೆ ಒಂಥರ ಆಗಲಿಲ್ಲ ನನಗೆ. ಬಟ್ ಆಮೇಲೆ ನಾನೇ ಕಂಟ್ರೋಲ್ ಮಾಡಿಕೊಂಡು ನನ್ನ ಮನ್ಸಿಗೆ ನಾನೇ ಧೈರ್ಯ ಹೇಳ್ಕೊಂಡು ನೋಡಿದೆ. ಅಂದರೆ ಜಸ್ಟು ಸ್ಟಿಚ್ ಹಾಕ್ತಿದ್ರು ಅಷ್ಟೇ. ಬೇಬಿನ ಅಲ್ಲಿ ಏನಂತಾರಲ್ಲ ಮಲಗಿಸಿದ್ರು, ಅದು ಕುಯ್ ಕುಯ್ ಅಂತ ಬಡ್ಕೋತಿತ್ತು. ಬಟ್ ಅದೇನು ಅಂತ ನಂಗೆ ಸೀರಿಯಸ್ಸಾಗಿ ಗೊತ್ತಿಲ್ಲ. ಬೇಬಿ ಹೆಣ್ಣು ಪಾಪು ಚೆನ್ನಾಗಿತ್ತು, ಬಟ್ ಫೇಸೆಲ್ಲ ನೋಡಲಿಲ್ಲ ನಾನು, ಹತ್ರ ಹೋಗೆಲ್ಲ ನೋಡಲಿಲ್ಲ. ಸೊ ನೋಡಿದೆ, ಅಂದರೆ ಬೆಂಡ್ ಇಂಜೆಕ್ಷನ್ ಏನೂ ಕೊಟ್ಟಿರೋದಿಲ್ವಂತೆ ನಾರ್ಮಲ್ ಡೆಲಿವರಿಗೆ. ಅದೇನು ಸೂಚರ್ ಅಂತಾರಲ್ಲ, ಸೊ ಅದು ಜಸ್ಟ್ ಒಂದು 4-5 ಹೊಲ್ಗೆ ಏನೋ ಹಾಕೋದಂತೆ, ಹಾಗಾಗಿ ಯಾವ ಬೆಂಡ್ ಇಂಜೆಕ್ಷನು ಕೊಟ್ಟಿರಲ್ವಂತೆ ಅಂತ ಹೇಳಿದರು. ಬಟ್ ನನಗೆ ಪರ್ಸ್ನಲಾಗಿ ಗೊತ್ತಿಲ್ಲ, ಯಾಕಂದರೆ ಅಲ್ಲೂ ಮಲಗಿದವರು ಎಚ್ಚರವಾಗೇ ಇದ್ದರು. ಸೊ ನಾರ್ಮಲ್ ಡೆಲಿವರಿ ಬೇಕು ಅಂತ ನಮ್ಮ ಮನೇಲಿ ಆಸೆ ಪಡ್ತಿದ್ದೋ, ಸೊ ನಾನೂ ಕೂಡ ನಾರ್ಮಲ್ ಡೆಲಿವರಿನೇ ಆಗಲಿ ಅಂತ. ಬಟ್ ಅಲ್ಲಿ ನೋಡಿದ್ಮೇಲೆ ಒಂದು ಕ್ಷಣ ಅನ್ನಿಸ್ತು ಸಿಸರಿನೇ ಬೆಟರ್ ಅನಿಸುತ್ತೆ ಅಂತ. ಸೊ ನೋಡೋಣ, ಆದರೂ ಎಲ್ಲದಕ್ಕೂ ಧೈರ್ಯ ಇರಬೇಕು. ಸಿಸರಿನ್ ಆಗಲಿ ನಾರ್ಮಲ್ ಆಗಲಿ ಎರಡೂ ಕೂಡ ನೋವು ಅನುಭವಿಸ್ಲೇಬೇಕು. ನಾರ್ಮಲ್ಲು ಆ ಕ್ಷಣ ನೋವು ಅನುಭವಿಸ್ಬೇಕು, ಸಿಸರಿನು ಅದೆಲ್ಲ ಒನ್ ಡೇ ಕಳೆದ್ಮೇಲೆ ಜೀವನ ಪೂರ್ತಿ ಅದು ನೋವೇ, ಅಂದರೆ ಬೆನ್ನೋವು ಸೊಂಟ ನೋವೆಲ್ಲ ಬಂದೇ ಬರುತ್ತೆ. ನಾರ್ಮಲ್ ಆದರೆ ಆ ಕ್ಷಣ ಅಂದರೆ ಅವತ್ತಿನ ದಿನ ಅಷ್ಟೇ ನೋವು ಅನುಭವಿಸ್ಬೇಕು, ಇನ್ನು ನೆಕ್ಸ್ಟ್ ಡೇ ಸ್ವಲ್ಪ ನೋವಿರುತ್ತೇನೋ ಅಷ್ಟೇ.
ಸೊ ನೋಡೋಣ ಯಾವುದಾಗುತ್ತೆ ಏನು ಎತ್ತ ಅಂತ. ಸೊ ಅಲ್ಲಿ ಹೋಗಿನೂ ನಾನು ಸ್ವಲ್ಪ ಧೈರ್ಯದಿಂದ ಇದ್ದೆ, ಹಾಗಾಗಿ ನನಗನ್ನಿಸ್ತಿದೆ ಇರ್ತೀನಿ ನಾನು ಧೈರ್ಯದಿಂದ ಅಂತ ಹೇಳಿ. ಸೊ ನೋಡೋಣ ಹೇಗಾಗುತ್ತೆ ಅಂತ ಹೇಳಿ. ಸೊ ಅದನ್ನು ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತಿತ್ತು ನನಗೆ, ಹೇಳಬೇಕು ಅಂತ. ಸೊ ಹಾಗಾಗಿ ಹೇಳಿದೆ. ಸೊ ನಾನು ಇವಾಗ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾಕಂತಂದರೆ ನಾನು ಇವಾಗ ಈ ವಿಡಿಯೋನ ಎಡಿಟ್ ಮಾಡಿ ನಾನು ಇವಾಗ ನೈಟೇ ಪೋಸ್ಟ್ ಮಾಡಬೇಕು. ನೈಟ್ ಪೋಸ್ಟ್ ಮಾಡಿಬಿಟ್ಟು ಅನ್ಲಿಸ್ಟೆಡ್ಗೆ ಹಾಕ್ತೀನಿ, ಮಾರ್ನಿಂಗ್ ಎದ್ದು ಪಬ್ಲಿಕ್ಗೆ ಚೇಂಜ್ ಮಾಡ್ಕೋತೀನಿ. ಹಾಗಾಗಿ ನಾನು ಈ ವಿಡಿಯೋನ ಬೇಗ ಎಂಡ್ ಮಾಡ್ತಾಯಿದ್ದೀನಿ. I hope video ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಸೊ ಇವಾಗ ಹೆಂಗೆ ಸಪೋರ್ಟ್ ಮಾಡ್ತಿದ್ದೀರಾ, ಇನ್ನು ಮುಂದೆ ಹಾಗೆ ಸಪೋರ್ಟ್ ಮಾಡಿ. ಪ್ರತಿಯೊಂದು ವಿಡಿಯೋನು ಕೂಡ ನಾನು ಹಾಕ್ತೀನಿ. ಗೌರ್ಮೆಂಟ್ ಹಾಸ್ಪಿಟಲ್ ಆಗಿರೋದ್ರಿಂದ ಡೆಲಿವರಿ ವ್ಲಾಗ್ ಏನು ಮಾಡೋ ಹಾಗಿಲ್ಲ, ವಿಡಿಯೋನೇ ಮಾಡೋ ಹಾಗಿಲ್ಲ. ಆದಷ್ಟು ಟ್ರೈ ಮಾಡಿ, ಅಂದರೆ ವಿಡಿಯೋನ ಕ್ಯಾಪ್ಚ್ ಮಾಡಿ ಹಾಕ್ತೀನಿ. ಸೊ ನೋಡಿ, ನೀವು ಕೂಡ ಎಂಜಾಯ್ ಮಾಡಿ. ಆ್ಯಂಡ್ ಇವಾಗ ಹೆಂಗೆ ಸಪೋರ್ಟ್ ಮಾಡ್ತಿದ್ದೀರಾ ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Love you all, bye.